ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಮನೆಯಲ್ಲೇ onion hairoil ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸೊ ಅದಕ್ಕೋಸ್ಕರ ಜಸ್ಟ್ ನಾನು ತ್ರೀ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಆನಿಯನ್ನು, ಒಂದು ಎರಡು ಸ್ಪೂನ್ ಬಂದುಬಿಟ್ಟು ಮೆಂತ್ಯ ಕಾಳು, ಪ್ಲಸ್ ಕೊಕೊನಟ್ ಆಯಿಲ್ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಮೆಷರ್ಮೆಂಟಿಗೆ ಇಷ್ಟು ಸಾಕು, ಇದಕ್ಕಿಂತ ಏನು ಜಾಸ್ತಿ ಏನು ಬೇಕಾಗಲ್ಲ. ಸೊ ನಿಮಗೆ ಆನಿಯನ್ ಬೆನಿಫಿಟ್ ಏನಂತಂತಂದರೆ ಏರ್ ಫಾಲ್ ಕಡಿಮೆ ಆಗುತ್ತೆ, ಮತ್ತು ಏರ್ ತುಂಬ ದಪ್ಪದಾಗಿ ಉದ್ದಾಗಿ ಬೆಳಕ್ಕೆ ಸಹಾಯ ಮಾಡುತ್ತೆ. ಮತ್ತು ಮೆಂತ್ಯದ ಏನು ಬೆನಿಫಿಟ್ ಅಂತಂದರೆ ನಿಮಗೆ ತಂಪು ಕೊಡುತ್ತೆ ನೆತ್ತಿಗೆ, ಮತ್ತು ಏರ್ ಗ್ರೋತ್ ಆಗೋಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ಪ್ಲಸ್ ನಿಮಗೆ ಸ್ಕಾಲ್ಫ್ನ ಆರೋಗ್ಯವಾಗಿ ಇಡುತ್ತೆ. ಸೊ ಅದಕ್ಕೋಸ್ಕರ ನಾನು ಮೆಂತ್ಯ ಆನಿಯನ್ ಕೊಕೊನಟ್ ಆಯಿಲ್ ತೊಗೊಂಡಿರೋದು. ಇವಾಗ ನಾವು ಆನಿಯನ್ನ ಕಟ್ ಮಾಡಿಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ಅದಾದಮೇಲೆ ಅದನ್ನು ನಾವು ಬಾಯ್ಲ್ ಮಾಡೋಣ. ನಾನು ಇದನ್ನು ಮಿಕ್ಸಿ ಮಾಡಬೇಕಾದ್ರೂ ಅದಕ್ಕೆ ಕೊಕೊನಟ್ ಆಯಿಲ್ ಹಾಕ್ಕೊಂಡೇ ಮಿಕ್ಸಿ ಮಾಡಿಕೊಂಡು ಅದನ್ನು ತುಂಬ ಲೋ ಫ್ಲೇಮಲ್ಲಿಟ್ಟು ಬಾಯ್ಲ್ ಮಾಡೋಣ. ಅದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅಂತಂದರೆ, ತುಂಬ ಲೋ ಫ್ಲೇಮಲ್ಲಿ ನೀವು ಬಾಯ್ಲ್ ಮಾಡಿದಾಗ ಅದ್ರದ್ದು ಪ್ರಾಪರ್ಟೀಸ್ ಯಾವುದು ಲಾಸ್ ಆಗಲ್ಲ. ನೀವು ಅದನ್ನು ಯೂಸ್ ಮಾಡಿದಾಗ ನಿಮಗೆ ಅದ್ರ ಬೆನಿಫಿಟು ಚೆನ್ನಾಗಿ ಸಿಗುತ್ತೆ. ಇದನ್ನು ನೀವು ರೆಗ್ಯುಲರ್ ಯೂಸ್ ಮಾಡ್ತಾ ಬಂದಾಗ ನಿಮಗೆ ರಿಸಲ್ಟು ಚೆನ್ನಾಗಿ ಆಗುತ್ತೆ. ಸೊ ಲೈಕ್ ವಾರಕ್ಕೆ ಒಂದೆರಡು ಸತಿ ಸ್ಕಾಲ್ಫಿಗೆ ಹಾಕಬೇಕು. ಸ್ಕಾಲ್ಫಿಗೆ ಹಾಕಿ ಮೈಲ್ಡ್ ಮಸಾಜ್ ಮಾಡಬೇಕು. ತುಂಬ ಆ್ಯಶಾಗೆಲ್ಲ ಮಸಾಜ್ ಮಾಡಬಾರ್ದು. ಮೈಲ್ಡ್ ಮಸಾಜ್ ಮಾಡಿದಾಗ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ನು ಸ್ಕಾಲ್ಫಲ್ಲಿ ಚೆನ್ನಾಗಾದಾಗ ಪ್ಲಸ್ ಇದ್ರದ್ದು ಬೆನಿಫಿಟ್ ಅದಕ್ಕೆ ಸಿಕ್ಕಿದಾಗ ನಿಮಗೆ ಏರ್ ಗ್ರೋತು ಚೆನ್ನಾಗಿ ಆಗುತ್ತೆ. ಮತ್ತು ಪ್ಲಸ್ ನೀವು ಒಳ್ಳೆ ಆಹಾರ ತಿಂದರೆ ಕೂಡ ಅದು ನಿಮಗೆ ಪ್ರಮೋಟ್ ಮಾಡುತ್ತೆ ಹೇರ್ ಗ್ರೋತಿಗೆ. ಹಾಗಾಗಿ ಎಲ್ಲ ಕಾಂಬಿನೇಷನಲ್ಲಿ ಇದ್ದರೆ ನಿಮಗೆ ಬೆನಿಫಿಟ್ಟು ಬೇಗ ಸಿಗುತ್ತೆ. ಸೊ ನಾವು ಇದನ್ನು ಲೋ ಫ್ಲೇಮಲ್ಲಿ ಬಿಸಿ ಮಾಡೋಣ. ಸೊ ಬಿಸಿ ಆದಮೇಲೆ ಇದನ್ನು ನಾವು ಫಿಲ್ಟ್ರೆಲ್ಲ ಮಾಡ್ಕೊಳ್ಳೋಣ. ಸೊ ನೀವು ಆನಿಯನ್ದು ಬೆನಿಫಿಟ್ಟು, ಎಷ್ಟೋ ಜನ ಆನಿಯನ್ ಜ್ಯೂಸ್ ಎಲ್ಲ ಹಚ್ಕೋತಾರೆ. ಸೊ ನೀವು ಈ ಥರ ಮಾಡಿ ಹಚ್ಕೊಂಡಾಗ ನಿಮಗಷ್ಟು ಸ್ಮೆಲ್ ಇರಲ್ಲ. ಸೊ ನೀವು ಆರಾಮಾಗಿ ಇದನ್ನು ರೆಗ್ಯುಲರ್ ಯೂಸ್ ಮಾಡ್ಬೋದು. ಸೊ ಅವಾಗ ನಿಮಗೇನು ಡಿಫ್ರೆನ್ಸ್ ಎಲ್ಲ ಅನಿಸಲ್ಲ ಅಥವಾ ಇರಿಟೇಷನ್ಸ್ ಎಲ್ಲ ಏನೂ ಅನಿಸಲ್ಲ. ಲೈಕ್ ಆಯಿಲ್ ಥರ ನೀವು ಒಂದು ಸತಿ ಮಾಡಿಟ್ಕೊಂಡ್ರೆ ಒಂದು ಸಿಕ್ಸ್ ಮಂತ್ ತನಕ ಇದನ್ನು ಯೂಸ್ ಮಾಡ್ಬೋದು, ಇದೇನು ಹಾಳಾಗಲ್ಲ. ಸೊ ಅದಕ್ಕೆ ಈ ಮೆಥಡ್ ನಿಮಗೆ ಎಲ್ಲರಿಗೂ ಈಸಿ ಆಗಿರುತ್ತೆ. ಸೊ ಇದನ್ನು ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ. ಇದನ್ನು ಎಲ್ಲಿವರೆಗೆ ಬಿಸಿ ಮಾಡಬೇಕು ಅಂದರೆ ಆನಿಯನ್ದು ನೀರಿನ ಅಂಶ ಎಲ್ಲ ಹೋಗಬೇಕು. ಏಕೆಂದರೆ ಆಯಿಲು ನೀರು ಎರಡೂ ಇದ್ದಾಗ ಆಯಿಲ್ ಬೇಗ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಇದರ ನೀರಿನ ಅಂಶ ಎಲ್ಲ ಹೋದಾಗ ನೀವು ಇದನ್ನು ಸ್ಟವ್ವಿಂದ ಕೆಳಗಡೆ ಇಳಿಸ್ಕೊಂಡು ಇದನ್ನು ಆರಕ್ಕೆ ಬಿಡಿ. ಸೊ ಇದು ಆರಾದಮೇಲೆ ನೀವೊಂದು ಗ್ಲಾಸ್ ಬಾಟಲ್ಗೆ, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಯಾವುದು ಆಯಿಲ್ ಬಾಟಲ್ ಇದೆ ಅದಕ್ಕೆ ಹಾಕ್ಕೊಳ್ಬೋದು. ಹಾಕ್ಕೊಂಡು ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡಿ. ಇವಾಗ ಇದು ಆರಿದೆ, ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಮಾಡಿಕೊಂಡು ನಮ್ಮ ಹತ್ರ ಗ್ಲಾಸ್ ಬಾಟಲ್ ಇದೆ, ನಾನು ಅದಕ್ಕೆ ಸ್ಟೋರ್ ಮಾಡಿಕೊಂಡು ಇದನ್ನು ಮನೆಯವರೆಲ್ಲ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ಇದ್ರದ್ದು ಬೆನಿಫಿಟ್ನ ಎಲ್ಲರಿಗೂ ಸಿಗುತ್ತೆ. ಸೊ ಹೇರ್ ಗ್ರೋತು ಕೂಡ ಚೆನ್ನಾಗಾಗ್ತದೆ.
ಸೊ ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಮನೆಯಲ್ಲಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ತುಂಬ ಏನು ಕಷ್ಟ ಇಲ್ಲ ಇದನ್ನು ಮಾಡೋಕ್ಕೆ. ನಿಮಗೆ ನಂದು ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಒತ್ತಿ. ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ರಿಲೇಟೆಡ್ ವೀಡಿಯೋಸ್ ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದು ರಿಲೇಟೆಡ್ ವೀಡಿಯೋಸ್ ಮಾಡ್ತೀವಿ. ಸೊ ನಮ್ಮ ಚಾನಲಲ್ಲಿ ನಾವು ಸೋಪ್ ಮೇಕಿಂಗ್ ಆಗಲಿ, ಕ್ರೀಮ್ ಮಾಡೋದು, ಶ್ಯಾಂಪು ಮಾಡೋದು, ಇದೆಲ್ಲ ಮುಂದೆ ದಿನಗಳಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ನಿಮ್ಮದು ಸಪೋರ್ಟ್ ಇರಲಿ. ಸೊ ಆಯಿಲ್ ರೆಡಿಯಾಗಿದೆ, ಮನೆಯಲ್ಲಿ ಮಾಡಿಕೊಂಡು ಎಲ್ಲ ಯೂಸ್ ಮಾಡಿ. Thank you.